ಬಸ್ಸು, ನೀನು ನನ್ನ ಜೊತೆ ಕೂತ್ಕೋ ಬಸ್ಸು.
ಹಾಂ ಲೈ, ನಮ್ಮ ಪಕ್ಕದಲ್ಲಿ ಕೂತ್ಕೋಬೇಕಾ?
ಹಾ
ಏಯ್, ಜೊತೆಲಿ ಎಳೆಯಕ್ಕೆ ಇದು ಎತ್ತಿನ ಗಾಡಿ ಅಲ್ಲ ಕಣೋ. ಲವ್ ಮ್ಯಾಟ್ರು ಟ್ರ್ಯಾಕ್ಟರ್ ಥರ ಸೋಲೋ ಡ್ರೈವಿಂಗ್ ಇರಬೇಕು. ಬ್ಲೂಟೂತ್ ಆನ್ ಮಾಡ್ಕೋ, ಬ್ಲೂಟೂತಲ್ಲಿ ನಾನು ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ.
ಬಸ್ಸು ಬಂದ್ಲು ಬಸ್ಸು.
ಹೌದಾ?
ಹಾ, ಹೇಗಿದ್ದಾಳೆ?
Miss Majestic.
ಈಗೇನ್ ಮಾಡ್ಲಿ?
ಕೈ ಆಡ್ಸ.
ಹೆಂಗಾಡಿಸ್ತಾ ಇದ್ದೀನಿ ಬಸ್ಸು?
ತುಂಬ ಚೆನ್ನಾಗಿ ಅಳ್ಳಾಡ್ಸಿದ್ರಿ, ಎಲ್ಲಿ ಕಲ್ತ್ರಿ?
ಹಾಯ್.
ಹಾಯ್.
ಏನು ಸಡನ್ ಕಾಫಿ ಕರೆದಿದ್ದು? Anything special?
ಗೊತ್ತಿಲ್ಲ, ಇನ್ನು ಮೆನುನೇ ನೋಡಿಲ್ಲ.
ನೋಡ್, ತುಂಬ ದಿನ ಆಯ್ತು ಅಂತ ಹೇಳ.
ಅದು ತುಂಬಾ ದಿನ ಆಯ್ತಲ್ಲ ನೋಡಿ. ಅದು ಪ್ರಿಯಾ ನಿಂತ ಇದೆಯಲ್ಲ, please be seated.
Hmm hmm thank you.
ಅವಳ ಡ್ರೆಸ್ ಚೆನ್ನಾಗಿದೆ ಅಂತ ಹೇಳ.
ಹಾ ಪ್ರಿಯಾ, ಆ ಹುಡುಗಿ ಡ್ರೆಸ್ ತುಂಬಾ ಚೆನ್ನಾಗಿದೆ ಅಲ್ಲ?
ಲೈ, ಒಂದು ಹುಡುಗಿ ಮುಂದೆ ಇನ್ನೊಂದು ಹುಡುಗಿ ಡ್ರೆಸ್ ಬಗ್ಗೆ ಹೊಗಳಿದ್ರೆ ಅದು ಕ್ರೈಮ್ ಕಣ ಲೈ.
ಆ ಹುಡುಗಿ ಡ್ರೆಸ್ ಅಲ್ಲ, ಆ ಹುಡುಗಿ ಡ್ರೆಸ್ ಇಲ್ದೇ ಇದ್ರೆ ಇನ್ನೂ ಚೆನ್ನಾಗಿರ್ತಾಳೆ.
What?
ಅದು ಆ ಹುಡುಗಿನೂ ಚೆನ್ನಾಗಿಲ್ಲ, ಅವಳು ಹಾಕಿರೋ ಡ್ರೆಸ್ಸು ಚೆನ್ನಾಗಿಲ್ಲ,
ಇಷ್ಟಕ್ಕೂ ಏನ್ ಚೆನ್ನಾಗಿದೆ?
ಅದು ಏನು ಚೆನ್ನಾಗಿಲ್ಲ. ನನಗೆ ಹುಡುಗಿರಂದ್ರೇನೆ ಇಷ್ಟ ಇಲ್ಲ.
ನನಗೂ ಹುಡುಗಿರಂದ್ರೆ ತುಂಬಾನೇ ಅಲರ್ಜಿ.
ಏಯ್ ಎತ್ತೋ ಕೈ. ಏಯ್, ನಾನು ಆ ಥರ ಕ್ಯಾಂಡಿಡೇಟ್ ಅಲ್ಲ.
ನೀನು ನನ್ನಂತವನೇ ಅಂತ ಅರ್ಥ ಆಗೈತು ಬಿಡು. It's so exciting to cross a boy like you. I mean, come across a boy like you.
ಏಯ್ ಸಾರಿ ಸಾರಿ. ಎತ್ತೋ ಕೈ, ಎತ್ತೋ ಕೈ. ಬಸ್ಸು, ಏನಾದ್ರೂ ಮಾಡು ಬಸ್ಸು.
Okay okay.
ಇಷ್ಟು ಜನರ ಮಧ್ಯಾಹ್ನ ಬೇಡಪ್ಪ, ನಾಚಿಕೆ ಆಗುತ್ತೆ. ನಾನು ನೀನು ಇಬ್ರು ಮೆಚೂರ್ ಆಗಿದ್ದೀವಿ. ಈ ಹಾಲ್ ಸಮಾಜ ಮೆಚೂರ್ ಆಗಿದ್ಯೋ ಇಲ್ವೋ? ಬಾ, ಆ ರೆಸ್ಟ್ ರೂಮ್ಗೆ ಹೋಗಿ ಫುಲ್ಲಾಗಿ ರೆಸ್ಟ್ ತಗೊಳ್ಳೋಣ. ಎದ್ದೇಳು ಬಾ.
ಏಯ್, I am a gentleman yeah.
ಆರೇ ಕಮ್ಮಿಯ ಪ್ರಣಯ ರಾಜ, ಕಮ್ರೇ
ಹಿಂಗ್ ಮಾಡಂದೆ ನೋಡು.
ರಾಜ. ಏ Raja, what she is doing? ಯಾಕೆ ಅವಳು ಹೊಡ್ಕೋತಿದ್ದಾಳೆ?
ಹೋಗೋ ಲೇ, ಹೋಗೋ.
ರಾಜ, who's this?
You rascal!